ಅರಿಯಂತರ ಬಗ್ಗೆ ಇನ್ನು ಸಿದ್ಧರು ಹೆಂಗಿರ್ತಾರೆ ನೋಡೋಣ. ನಿಟ್ಟಿಟ್ಟ ಕಮ್ಮದೇವೋ ಲೋಯಾಲೋಯಸ್ಯ ಜಾನಗೋ ಧಟ್ಟ ಪುರುಷ ಸಾಯಾರು ಅಪ್ಪ ಸಿದ್ಧೋ ಜಾಯಿಯ ಲೋಯ ಶಿರಹತ್ತೋ. ಸಿದ್ಧ ಪರಮೇಷ್ಠಿಗಳು ಸ್ವಲ್ಪ ತಿಳ್ಕೊರಿ. ಈಗ ಅರಿಹಂತ ಪರಮೇಷ್ಠಿಗಳ ಬಗ್ಗೆ ತಿಳಿಸಿದೆ. ಇನ್ನು 8 ಕರ್ಮ ಮತ್ತು 5 ಶರೀರ ರಹಿತರಾಗ್ತಾರೆ ಅವರು. 8 ಕರ್ಮನೂ ಇರೋದಿಲ್ಲ, 5 ಶರೀರನೂ ಇರೋದಿಲ್ಲ. ಅವರು ಲೋಕಾಕಾಶದಲ್ಲಿ ಮಾತ್ರ ಸಿದ್ಧರಾಗ್ತಾರೆ, ಅಲೋಕಾಕಾಶದಲ್ಲಿ ಇರೋದಿಲ್ಲ. ಅವರು ಸ್ತ್ರೀ ಆಕಾರದಲ್ಲಿ ಇರೋದಿಲ್ಲ, ಅವರು ಪುರುಷ ಆಕಾರದಲ್ಲಿ ಇರ್ತಾರೆ. ಲೋಕಾಗ್ರ ತುತ್ತ ತುದಿಯಲ್ಲಿ ಇರ್ತಾರೆ, ಅವರು ಸ್ಥಿರವಾಗಿರ್ತಾರೆ. ಅವರಿಗೆ ಸಿದ್ಧ ಪರಮೇಷ್ಠಿ ಅಂತಾರೆ. ಏನಂತಾರೆ ಅವರಿಗೆ? ಅವರ ಧ್ಯಾನವನ್ನು ಮಾಡಬೇಕು. ನೀವೆಲ್ಲರೂ ನಮೋ ಸಿದ್ಧಾನು ಬಂದಾಗ ಸಿದ್ಧರನ್ನ ಧ್ಯಾನ ಮಾಡಬೇಕು. ಯಾರನ್ನ ಧ್ಯಾನ ಮಾಡಬೇಕು? ಅವರ ಕಣ್ಣಿ ಕಾಣಬೇಕು. ಅಂದರೆ 8 ಕರ್ಮಗಳನ್ನು ನಾಶ ಮಾಡ್ಕೊಂಡು ಬೀಜ ಬಿತ್ತಬೇಕು. ಎದ್ರ ಬೀಜ ಬಿತ್ತಬೇಕು ನಾವು? ಧರ್ಮದ ಬೀಜಗಳನ್ನು. ಕಾರ್ಮಣ ಬೀಜ ನಷ್ಟ ಮಾಡಬೇಕು. ಕಾರ್ಮಣ ಬೀಜ ಇತ್ತಂದ್ರೆ ಎಲ್ಲ ಕಡೆ ಹುಡ್ತೇವೆ. ಕೇಳ್ರಿ, ಕಾರ್ಮಣ ಬೀಜ ಇತ್ತಂದ್ರೆ ಎಲ್ಲ ಕಡೆ ಹುಡ್ತೇವೆ ನಾವು. ಎಲ್ಲ ಸಂಸಾರ ಜೀವಿಗಳಿಗೆ ಇರ್ತಾರೆ. ಕಾರ್ಮಣ ಬೀಜ ನಮ್ಮ 5 ಶರೀರದೊಳಗೆ ಇರ್ತೈತೆ. ಅದು ಎಷ್ಟು ಶರೀರದೊಳಗೆ? 5 ಶರೀರದೊಳಗೆ ಕಾರ್ಮಣ ಬೀಜ ಇರಲೇಬೇಕು, ಸಂಸಾರ ಜೀವಿಗಳಿಗೆ ಇರಲೇಬೇಕು. ಕಾರ್ಮಣ ಬೀಜ ಎಲ್ಲಿ ಮಠ ಇರ್ತೈತಿ ಅಲ್ಲಿ ಮಠ ಶರೀರನೇ ಇರ್ತೈತಿ. ಆ ಶರೀರದೊಳಗಿರೋದು ಕಾರ್ಮಣ ಶರೀರ. ಆ ಕಾರ್ಮಣ ಶರೀರನ ನಾಶ ಮಾಡಿದವರು ಯಾರು? ಅರಿಹಂತರು, ಸಿದ್ಧರಲ್ಲ. ಅರಿಹಂತರಿದ್ದಾಗ, ತೀರ್ಥಂಕರಿದ್ದಾಗ ಘಾತಿ ಕರ್ಮ ನಾಶ ಮಾಡಿದಾಗ ಆ ಬೀಜ ನಾಶ ಆಗೋಯ್ತು. ಯಾವುದು ಬೀಜ ನಾಶ ಆಯಿತು? ಆ ಕಾರ್ಮಣ ಬೀಜ ನಾಶ ಮಾಡಿಕೊಂಡ್ರೆ ತೇಜಸ್ಸು ನಾಶ ಆಗೋಗ್ತೈತಿ. ತೇಜಸ್ ಶರೀರ ಅಂದ್ರೆ ಏನಂತಾರೆ ಗೊತ್ತಾ? ಶರೀರದಲ್ಲಿ ಕಾಂತಿಯನ್ನು ಉತ್ಪನ್ನ ಮಾಡೋದು. ಏನು ಮಾಡೋದು? ಕಾಂತಿಯನ್ನು ಉತ್ಪನ್ನ ಮಾಡೋದು. ಮತ್ತು ಕಾರ್ಮಣ ಶರೀರನೇ ಇಲ್ಲ ಅಂದ್ರೆ ನಿನಗೆ ಯಾವುದು ಕರ್ಮನೂ ಇರೋದಿಲ್ಲ. ಅದಕ್ಕೆ ಕಾರ್ಮಣ ಶರೀರ ಭಾಳ ಖತರ್ನಾಕ್ ಅದು. ಆ ಕಾರ್ಮಣ ಶರೀರದೊಳಗೆ ಪುಣ್ಯನೈತಿ, ಪಾಪನೈತಿ, ಎರಡೂ ಬಂದ್ ಮಾಡ್ಕೊಂಡಿರ್ತೈತಿ. ಮತ್ತು ಕಾರ್ಮಣ ಶರೀರ ನಾವು ಎಲ್ಲಿ ಹೋದರೂ ಕೂಡ ಮೂರು ಲೋಕದಲ್ಲಿ ಅಲ್ಲಿ ಇದ್ದ ಬರ್ತೈತಿ ಅದು. ಅದಕ್ಕೆ ಕಾರ್ಮಣ ಶರೀರ ಬೀಜ ನಾಶ ಆದಾಗ ನಿಮಗೇನಾಗ್ತೈತಿ? ಮೋಕ್ಷ ಸಿಗ್ತೈತಿ, ಮುಕ್ತಿ ಸಿಗ್ತೈತಿ. ಏನು ಸಿಗ್ತೈತಿ? ಮುಕ್ತಿ. ಕಾರ್ಮಣ ಶರೀರ ಇರೋದು ಮಟ್ಟ ಮುಕ್ತಿ ಇರೋದಿಲ್ಲ. ಯಾರಿಗಾರು ಮುಕ್ತಿ ಸಿಗ್ತೈತಿನ? ಕಾರ್ಮಣ ಶರೀರ ನಿಮ್ಮ ಹಿಂದೆ ಬೆನ್ನತ್ತೈತಿ, ಅದು ನನ್ನ ಹಿಂದೆನೈತಿ, ನಿಮ್ಮ ಹಿಂದೆನೇ ಐತಿ. ಅದಕ್ಕೆ ಕಾರ್ಮಣ ಶರೀರಕ್ಕಾಗಿ ನಾವು ಏನು ಮಾಡಬೇಕು?
ಏನು ಮಾಡಬೇಕು? ಕಾರ್ಮಣ ಶರೀರ ನಾಶ ಮಾಡ್ಕೊಳಕ 8 ಕರ್ಮ ನಾಶ ಮಾಡ್ಕೊಳ್ಬೇಕು. ಎಷ್ಟು ಕರ್ಮ? ಬೀಜ ಅಂದ್ರೆ ಕಾರ್ಮಣ, ಅದನ್ನಿಲ್ಲ. ಅದಕ್ಕೆ ಮೂಲ ರೂಪದಾಗಿ ಮುಖ್ಯ ರೂಪದಾಗಿ ನಿಮಗೆ ಹೇಳಕತ್ತೀನಿ. ಎಲ್ಲ ಶರೀರ ಜನ್ಮ ಕೊಡೋದು ಕಾರ್ಮಣ ಶರೀರ. ಒಂದ ಮಾತು ಹೇಳ್ಬೇಕಂದ್ರೆ ಏನು ಹೇಳಿದ್ರೆ ನಾನು? ಎಲ್ಲ ಜನ್ಮ ಕೊಡೋದು ಯಾವ ಶರೀರ? ಕಾರ್ಮಣ ಶರೀರ ಐತಿ. ಆ ಕಾರ್ಮಣ ಶರೀರನ್ನು ಸರಿಯಾಗಿ ತಿಳ್ಕೊಂಡ್ಬಿಟ್ರೆ ಶುದ್ಧರು ಬೇಡ, ಅಶುದ್ಧನೂ ಬೇಡ. ಅಶುದ್ಧ ತಾನಾಗಿ ಬಿಟ್ಟು ಹೋಗ್ಬಿಡ್ತೈತಿ. ಅದಕ್ಕೆ ಸಿದ್ಧ ಭಗವಂತರು ಸ್ತ್ರೀ ಆಕಾರವಾಗಿರ್ತಾರೋ ಏನು ಪುರುಷ ಆಕಾರವಾಗಿರ್ತಾರೋ? ಸಿದ್ಧಶಿಲಾದೊಳಗೆ ಪುರುಷರ ಆಕಾರನೇ ಇರ್ತಾರೆ. ಅಲ್ಲಿ ಪುರುಷರ ಮೋಕ್ಷಕ್ಕೆ ಹೋಗ್ತಾರೆ. ಹೀಗಾಗಿ ಪುರುಷರ ಮುನಿ ದೀಕ್ಷಾ ತಗೊಂತಾರೆ, ಪುರುಷರ ತಪಸ್ಸೆ ಮಾಡ್ತಾರೆ, ಪುರುಷರ ಅಲ್ಲಿ ಹೋಗಿ ಏನು ಮಾಡ್ತಾರೆ? ಸಿದ್ಧಶಿಲಾದೊಳಗೆ. ಸಿದ್ಧಶಿಲಾ ಎಲ್ಲೈತಿ ನೋಡ್ರಿ. ಸಿದ್ಧ ಪುರುಷರ ಅಂತಂದ್ರೆ ಚರ್ಮ ಶರೀರಿ ಅಂತಾರೆ. ಎಂಥ ಶರೀರ? ಚರ್ಮ ಶರೀರ ಅಂತ ಹೇಳ್ತಾರೆ. ಕಾರ್ಮಣ ಶರೀರ ಬಿಟ್ಟು ಹೋತಂದ್ರೆ ಇವರಿಗೆ ಚರ್ಮ ಶರೀರ ಪ್ರಾಪ್ತಿ ಮಾಡ್ಕೊಂಡ್ರಪ್ಪ ಅಂದ್ರೆ ಲೋಕದ ಸಿದ್ಧ ಶಿಖರದ ಮೇಲೆ ಹೋಗಿ ಸ್ಥಾಪನೆ ಮಾಡ್ಕೊತಾರೆ. ಅದಕ್ಕೆ ಶರೀರ ಸಣ್ಣದೂ ಅಲ್ಲ, ದೊಡ್ಡದೂ ಅಲ್ಲ. ಶರೀರ ವ್ಯವಹಾರದಿಂದ ಸಣ್ಣದೈತಿ, ದೊಡ್ಡದೈತಿ. ನಿಶ್ಚಯದಿಂದ ಆತ್ಮ ನಿರಾಕಾರ ಇದೆ, ಐತನಿಲ್ಲ. ಅದಕ್ಕೆ ನಾವೇನು ಮಾಡಬೇಕು? ಧ್ಯಾನ ಮಾಡಬೇಕು. ಒಂದು ಅಕ್ಷರದಿಂದ ಧ್ಯಾನ ಮಾಡಿ, 2 ಅಕ್ಷರದಿಂದ ಧ್ಯಾನ ಮಾಡಿ, 3 ಅಕ್ಷರದಿಂದ ಧ್ಯಾನ ಮಾಡಿ. ಧ್ಯಾನ ಮಾಡ್ಕೊತ ಹೋದ್ರೆ ನಿಮ್ಗೆ ಏನಾಗ್ತೈತಿ? 40 ದಿವಸ ನೀವು ಧ್ಯಾನ ಮಾಡ್ರಿ, ನಿನ್ನ ಆತ್ಮ ಶುದ್ಧ ಆಗಿಬಿಡ್ತೈತಿ. ಏನ್ರಿ? ಎಲ್ಲ ಗುಣಗಳು ಪ್ರಾಪ್ತಿ ಆಗ್ತಾವೆ, ಅಶುಭ ಕರ್ಮ ಹೊರಟು ಹೋಗ್ತೈತಿ, ಆಮೇಲೆ ನಿಮ್ಗೆ ಶುಭ ಭಾವನೆ ಬರ್ತೈತಿ. 40 ದಿವಸ ನೀನು ಮುನಿ ದೀಕ್ಷಾ ತಗೊಂಡು ಚೆನ್ನಾಗಿ ನೀ ಶುಕ್ಲ ಧ್ಯಾನ ಮಾಡಿಬಿಟ್ಟೆ ಅಂದ್ರೆ ನೀನು ಕೇವಲ ಜ್ಞಾನ ಪ್ರಾಪ್ತಿ ಆಗ್ಬಿಡ್ತೈತಿ. ಎಂಥ ಜ್ಞಾನ? ಈಗ ನಾವೆಲ್ಲ ವ್ಯವಹಾರದಿಂದ ಮಾಡಕತ್ತೀವಿ. ಏನು ಮಾಡಕತ್ತೀವಿ? ವ್ಯವಹಾರದಿಂದ ಪ್ರತ್ಯೇಕ ಪ್ರತ್ಯೇಕ ಧ್ಯಾನ ಮಾಡ್ತೀವಿ, ಎಲ್ಲ ಮಾಡ್ತೀವಿ ವ್ಯವಹಾರನೆಯ. ಅದಕ್ಕೆ 4 ಪ್ರಕಾರ ಧ್ಯಾನಗಳನ್ನು ತಗೊಂಡು ಧ್ಯಾನ ಮಾಡೋದು ವ್ಯವಹಾರನೆಯ. ಶುದ್ಧ ನಿಶ್ಚಯದಿಂದ ಸಿದ್ಧ ಪರಮೇಷ್ಠಿ ಅದು ಯಾರ್ದು? ಶುದ್ಧ ಆತ್ಮದು ಚಿಂತನೆ ಮಾಡುವ ಸಿದ್ಧ ಪರಮೇಷ್ಠಿ ಆಗ್ತಿದೆ. ಅವರ ಧ್ಯಾಯೇ ಅವರನ್ನು ಧ್ಯಾನಿಸು. ನಿಟ್ಟ ಕರ್ಮ ದೇಹು 8 ಕರ್ಮ 5 ಶರೀರಗಳನ್ನು ನಾಶಗೊಳಿಸಿದರು. ಲೋಯಾಲೋಯಸ್ಯ ಲೋಕ ಮತ್ತು ಅಲೋಕದ ಜಾಣಗೋ ಜ್ಞಾತಃ ದಟ್ಟಃ ಪುರುಷ. ದಟ್ಟ ಅಂದ್ರೆ ದಷ್ಟ. ಪುರುಷ ಯಾರು? ಪುರುಷಾಕಾರರು. ಅಪ್ಪ ಆತ್ಮ ಸಿದ್ಧೋ ಸಿದ್ಧ ಪರಮೇಷ್ಠಿಗಳು. ಜಾಹೇ ಅವರನ್ನು ಧ್ಯಾನಿಸು. ಈ ರೀತಿಯಾಗಿ ಔದಾರಿಕ, ವೈಖರಿಕ, ಆಹಾರಿಕ, ತೇಜಸ್ಸ, ಕರ್ಮಣ ಶರೀರ ರಹಿತವಾಗಿರಬೇಕು. ಅಲೋಕವನ್ನು ಯುಗಪತ್ತು ತಿಳಿಯುವರಾಗಿರ್ತಾರೆ. ಅಗ್ರಭಾಗದಲ್ಲಿ ತನುವಾತವಲಯದ ಹಂತದಲ್ಲಿ ಸ್ಥಿರವಾಗಿರ್ತಾರೆ. ಮುಂದೆ ಧರ್ಮದ್ರವ್ಯದ ಅಭಾವ ಇರೋದ್ರಿಂದ ಅವರು ಮುಂದೆ ಹೋಗೋದಿಲ್ಲ. ಯಾರು?
ಖಡ್ಗಾಸನದಲ್ಲಿ ಖಡ್ಗಾಸನದಿಂದ ಮೋಕ್ಷಕ್ಕೆ ಹೋಗ್ತಾರೋ, ಪದ್ಮಾಸನದಿಂದ ಪದ್ಮಾಸನದಿಂದ ಮೋಕ್ಷಕ್ಕೆ ಹೋಗ್ತಾರೋ. ಅಂತಿಮ ಶರೀರ ಮೂಲ ಶರೀರಕ್ಕಿಂತ ಸ್ವಲ್ಪ ಕಡಿಮೆ ಆಗಿರುತ್ತದೆ. ಮೂಲ ಶರೀರದಲ್ಲಿ ಶ್ವಾಸನಾಳ, ಅನ್ನನಾಳ ಮುಂತಾದ ಭಾಗಗಳು ಟೋಳುಗಳು ಆಗಿರುತ್ತವೆ. ಅಂದರೆ ಆತ್ಮ ಪ್ರದೇಶದಲ್ಲಿ ಇರುವುದಿಲ್ಲ. ಎಲುಬು ಪೆಲುಬು ಚರ್ಮ ಗಿರ್ಮ ಎಲ್ಲ ಬಿಟ್ಟು ಹೋಗ್ಬಿಟ್ಟಿರ್ತೈತಿ ಮೂಲ ಶರೀರ. ಕೇಶ ಉಗುರುಗಳು ಆತ್ಮ ಪ್ರದೇಶ ಇರುವುದಿಲ್ಲ. 45 ಲಕ್ಷ ಯೋಜನೆ ವಿಸ್ತಾರದ 2.5 ದೀಪಕ್ಕೆ ಸಮಾನವಾಗಿ ವಿಸ್ತಾರವಾಗಿ ಸಿದ್ಧ ಲೋಕವಿದೆ. ಹೀಗಾಗಿ ಎಲ್ಲರೂ ಏನು ಮಾಡ್ತಾರೆ, 2.5 ದೀಪದಿಂದ ಮೋಕ್ಷಕ್ಕೆ ಹೋಗ್ತಾರೆ. ಎಲ್ಲಿಗೆ ಹೋಗ್ತಾರೆ ಅವರು? 2.5 ದೀಪ ವಿಸ್ತಾರವಾಗಿರ್ತದೆ. ಸಿದ್ಧಕ್ಷೇತ್ರವು 45 ಲಕ್ಷ ಯೋಜನವಿದ್ದರೂ ಅನಂತ ಅನಂತ ಸಿದ್ಧ ಪರಮೇಷ್ಠಿಗಳು ಇರುತ್ತಾರೆ. ಅವಗಾನ ಗುಣದ ವಿಶೇಷತವಾಗಿದೆ. ಒಬ್ಬ ಸಿದ್ಧ ಪರಮೇಷ್ಠಿಗಳ ಆತ್ಮ ಪ್ರದೇಶದಲ್ಲಿ ಮತ್ತೊಬ್ಬ ಸಿದ್ಧ ಪರಮೇಷ್ಠಿಗಳು ಆತ್ಮ ಪ್ರದೇಶವೂ ಇರಬಹುದು. ಒಂದು ಪ್ರದೇಶದಲ್ಲಿ ಪ್ರತಿಯೊಬ್ಬ ಆತ್ಮ ಅನಂತ ಅನಂತವಾಗಿ ಇರಬಹುದು. ಎಲ್ಲೇ ಸಿದ್ಧ ಅವಗಾನ ಸ್ಥಾನ ಭಾಳ ಐತಿ. ನಾ ದೀಕ್ಷಾ ತೊಗೊಂಡ್ರೆ ಯಾರು ಕೊಡ್ರಿ, ಯಾರು ಎಲ್ಲರೂ ಮೋಕ್ಷಕ್ಕೆ ಹೋದ್ರೆ ಸಂಸಾರ ಮಾಡ್ರಿ ಯಾರು ಬ್ಯಾಡಾಗಿದ್ದ ಕೇಳ್ತೀರಿ. ಅಲ್ಲಿ ಜಾಗ ಸಾಕಷ್ಟಿದೆ. ಎಲ್ಲೇ ಸಿದ್ಧ ಶಿಲಾದೊಳಗೆ ಹೋಗ್ಬಿಡೋದು ಎಲ್ಲರೂ. ಶುದ್ಧ ಮಹಾರಾಜರು ಹೋದ್ರೆ ಬೈಯದ್ರು ಹೇಳ್ತಾರೆ, ನೀವು ಹೋದ್ರೆ ನಾವು ಹಿಂದಿಂದ ಬಂದ್ಬಿಡ್ತೇವೆ, ನೀವು ಎಲ್ಲಿ ಹೋಗ್ತೀರಿ ನಾವು ಅಲ್ಲಿ ಬರ್ತೇವೆ. ಅಂದ್ರೆ ಇದೇನಾಗ್ತೈತೆ ಅಂದ್ರೆ 8 ಕರ್ಮಗಳನ್ನು ನಾಶ ಮಾಡ್ಕೊಳ್ಳೋಂಥ ಶಕ್ತಿ ಈ ಪುರುಷ ಭಾವದಲ್ಲಿ ಐತಿ. ಎಲ್ಲೈತಿ? ಸ್ತ್ರೀಯರು ಕೂಡ ಅವರು ಕೂಡ ಸ್ತ್ರೀ ಪರ್ಯಾಯನ ಚೇಂಜ್ ಮಾಡಿಕೊಂಡು ಅವರು ಕೂಡ ಮೋಕ್ಷಕ್ಕೆ ಶುದ್ಧಾತ್ಮ ಅಮೂರ್ತಕವಾಗಿದೆ. ಅದರಿಂದ ಎಲ್ಲ ಸಿದ್ಧರು ಅಮೂರ್ತಕರಾಗುವುದರಿಂದ ಅವ್ಯಾಬಾಧ ಗುಣ ಇರುವುದರಿಂದ ಪರಸ್ಪರ ಬಾಧೆಯನ್ನು ಹೊಂದುವುದಿಲ್ಲ. ಅಲ್ಲಿ ಶರೀರನೇ ಇಲ್ಲ ಅಂದ್ರೆ ಜಗಳನೇ ಇಲ್ಲ. ಶರೀರ ಇದ್ರೆ ಶರೀರ ಇಲ್ಲ ಅಂದ್ರೆ ಅವ್ಯಾಬಾಧತ್ವ ಗುಣ. ಎಂಥ ಗುಣ? ಅವ್ಯಾಬಾಧತ್ವ ಗುಣವನ್ನು ಪ್ರಾಪ್ತಿ ಮಾಡಿಕೊಂಡಿರ್ತಾರೆ ಸಿದ್ಧ ಪರಮೇಷ್ಠಿಗಳು. ಈ ರೀತಿಯಾಗಿ ವರ್ಣನೆ ಮಾಡಿದೆ. ಇವತ್ತು ಮುಗಿಸೋದೈತ್ರಿ ಇದು. ದೌಷಣಾಣಂ ಪಹಾನೆ.